ಸರ್, ದೇವದಾರಿ ಗಣಿ ಕಂಪನಿಗೆ ಏನೋ ಹೊಸ ಗಣಿ ಕಂಪನಿ
ತುಂಗಭದ್ರಾ ಜಲಾಶಯದ ಬಗ್ಗೆ.
ದೇವದಾ
ಕುದುರೆಮುಖ ಕೊಟ್ಟಿರ್ತಕ್ಕಂಥದ್ದು ಹೊಸ ಜಾಗದಲ್ಲಿ ಕೊಡಬಾರ್ದು. ಈ ರಾಮನ ಮನೆಯಲ್ಲಿ ಈಗಾಗಲೇ ಐನೂರು ಐದು ಸಾವಿರಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶ ಇದೆ. ಅಲ್ಲಿ ಈ ಹಿಂದೆ ಸಿ ಕೆಟಗರಿ ಮೈನಿಂಗ್ ಮಾಡಲಾಗಿತ್ತು ಅಂತ ಹೇಳಿದ್ದಾರೆ.
ನೋಡಪ್ಪ, ಇದನ್ನ ಇದನ್ನ ಈಗ ಹೊಸದಾಗಿ ಮಂತ್ರಿಯಾಗಿರ್ತಕ್ಕಂಥ ಕೈಗಾರಿಕಾ ಮಂತ್ರಿ, ಭಾರೀ ಕೈಗಾರಿಕಾ ಮಂತ್ರಿ ಮತ್ತು ಉಕ್ಕು ಮಂತ್ರಿ ಅವರು ಹೇಳಿದ್ದಾರೆ. ಅದನ್ನು ನಾನು ಜಿಲ್ಲಾಧಿಕಾರಿಗೆ, ಬಳ್ಳಾರಿ ಜಿಲ್ಲಾಧಿಕಾರಿಗೆ ಒಂದು ರಿಪೋರ್ಟ್ ಕೊಡಪ್ಪ ಅಂತ ಹೇಳಿದ್ದೀನಿ. ಆ ರಿಪೋರ್ಟ್ ಇನ್ನೂ ನನ್ನ ಕೈ ಸೇರಿಲ್ಲ. ಅದು ಬಂದ ಮೇಲೆ ನೋಡಿ ನನ್ನ ಅಭಿಪ್ರಾಯ ಏನು ಅಂತಕ್ಕಂಥದ್ದನ್ನು, ಸರ್ಕಾರದ ಅಭಿಪ್ರಾಯ ಏನು ಅಂತ.
Kumaraswamy ಟೆಂಪಲ್ ಸುತ್ತಮುತ್ತ ಕೊಡಬಾರ್ದು ಅಂತ ಪರಿಸರ ಪ್ರೇಮಿಗಳ ಆಕ್ಷೇಪ ಸರ್.
ಅದೇಪ್ಪ ನನಗೆ ಗೊತ್ತಿಲ್ವಲ್ಲ, ಡಿ ಸಿ ವರದಿ ವರದಿ ಕೇಳಿದ್ದೀನಿ. ಡಿ ಸಿ ವರದಿನ ಡಿ ಸಿ ವರದಿ ಕೊಟ್ಟ ಮೇಲೆ I will ನನ್ನ ಸ್ಟ್ಯಾಂಡ್ ಏನು, ಸರ್ಕಾರದ ಸ್ಟ್ಯಾಂಡ್ ಏನು ಅನ್ನೋದು ಹೇಳ್ತೀನಿ.
ಸರ್ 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 ಈಗ ವಿಜಯನಗರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಅವಶ್ಯಕತೆ ಇದೆ ಸರ್.
ನಾಗರಾಜ್ ಶೆಟ್ಟಿ ಕೋಳಿ ಸಾಕಣೆ ಮಾಡಿ ಪ್ರತಿ ಬ್ಯಾಚ್ಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಬೇಡಿಕೆ ಕೊಟ್ಟಿದ್ದೀನಿ ಸರ್ ನಾನು.
ಸರ್, ಹೊಸದಾಗಿ ಜಿಲ್ಲೆ ಆಗಿದೆ, ಮೆಡಿಕಲ್ ಕಾಲೇಜ್ ಸರ್.
ಆ ಇಲ್ಲ, ಹೇಳಿದ್ದಾರೆ, ಆ ಬೇಡಿಕೆನೂ ಹೇಳಿದ್ದಾರೆ. ಮೆಡಿಕಲ್ ಕಾಲೇಜ್ ಕೊಡಬೇಕು,
ಇನ್ನೂರೈವತ್ತು ಬೆಡ್ಡು ನಾನ್ನೂರು ಬೆಡ್ ಮಾಡಬೇಕು.
ಡಿ ಸಿ ಆಫೀಸ್ ಆಗಬೇಕು, ಮತ್ತು ಇನ್ನೂರ ಐವತ್ತು ಬೆಡ್ಡಿಂದ ಐನೂರು ಬೆಡ್ ಆಗಬೇಕು, ಆಸ್ಪತ್ರೆ ಆಗಬೇಕು ಅಂತೆಲ್ಲ ಹೇಳಿದ್ದಾರೆ.
ಸರ್, ತುಂಗಭದ್ರಾ ಜಲಾಶಯದ ದೇವದಾರಿ ಗಣಿ ಕಂಪನಿಗೆ ಏನೋ ಹೊಸ ಗಣಿ ಕಂಪನಿ
ದೇವದಾ
ಕುದುರೆಮುಖ ಕೊಟ್ಟಿರ್ತಕ್ಕಂಥದ್ದು ಹೊಸ ಜಾಗದಲ್ಲಿ ಕೊಡಬಾರ್ದು. ಈ ರಾಮನ ಮನೆಯಲ್ಲಿ ಈಗಾಗಲೇ ಐನೂರು ಐದು ಸಾವಿರಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶ ಇದೆ. ಅಲ್ಲಿ ಈ ಹಿಂದೆ ಸಿ ಕೆಟಗರಿ ಮೈನಿಂಗ್ ಮಾಡಲಾಗಿತ್ತು ಅಂತ ಹೇಳಿದ್ದಾರೆ.
ನೋಡಪ್ಪ, ಇದನ್ನ ಇದನ್ನ ಈಗ ಹೊಸದಾಗಿ ಮಂತ್ರಿಯಾಗಿರ್ತಕ್ಕಂಥ ಕೈಗಾರಿಕಾ ಮಂತ್ರಿ, ಭಾರೀ ಕೈಗಾರಿಕಾ ಮಂತ್ರಿ ಮತ್ತು ಉಕ್ಕು ಮಂತ್ರಿ ಅವರು ಹೇಳಿದ್ದಾರೆ. ಅದನ್ನು ನಾನು ಜಿಲ್ಲಾಧಿಕಾರಿಗೆ, ಬಳ್ಳಾರಿ ಜಿಲ್ಲಾಧಿಕಾರಿಗೆ ಒಂದು ರಿಪೋರ್ಟ್ ಕೊಡಪ್ಪ ಅಂತ ಹೇಳಿದ್ದೀನಿ. ಆ ರಿಪೋರ್ಟ್ ಇನ್ನೂ ನನ್ನ ಕೈ ಸೇರಿಲ್ಲ. ಅದು ಬಂದ ಮೇಲೆ ನೋಡಿ ನನ್ನ ಅಭಿಪ್ರಾಯ ಏನು ಅಂತಕ್ಕಂಥದ್ದನ್ನು, ಸರ್ಕಾರದ ಅಭಿಪ್ರಾಯ ಏನು ಅಂತ.
Kumaraswamy ಟೆಂಪಲ್ ಸುತ್ತಮುತ್ತ ಕೊಡಬಾರ್ದು ಅಂತ ಪರಿಸರ ಪ್ರೇಮಿಗಳ ಆಕ್ಷೇಪ ಸರ್.
ಅದೇಪ್ಪ ನನಗೆ ಗೊತ್ತಿಲ್ವಲ್ಲ, ಡಿ ಸಿ ವರದಿ ವರದಿ ಕೇಳಿದ್ದೀನಿ. ಡಿ ಸಿ ವರದಿನ ಡಿ ಸಿ ವರದಿ ಕೊಟ್ಟ ಮೇಲೆ I will ನನ್ನ ಸ್ಟ್ಯಾಂಡ್ ಏನು, ಸರ್ಕಾರದ ಸ್ಟ್ಯಾಂಡ್ ಏನು ಅನ್ನೋದು ಹೇಳ್ತೀನಿ.
ಸರ್ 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 ಈಗ ವಿಜಯನಗರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಅವಶ್ಯಕತೆ ಇದೆ ಸರ್.
ಬೇಡಿಕೆ ಕೊಟ್ಟಿದ್ದೀನಿ ಸರ್ ನಾನು.
ಸರ್, ಹೊಸದಾಗಿ ಜಿಲ್ಲೆ ಆಗಿದೆ, ಮೆಡಿಕಲ್ ಕಾಲೇಜ್ ಸರ್.
ಆ ಇಲ್ಲ, ಹೇಳಿದ್ದಾರೆ, ಆ ಬೇಡಿಕೆನೂ ಹೇಳಿದ್ದಾರೆ. ಮೆಡಿಕಲ್ ಕಾಲೇಜ್ ಕೊಡಬೇಕು,
ಇನ್ನೂರೈವತ್ತು ಬೆಡ್ಡು ನಾನ್ನೂರು ಬೆಡ್ ಮಾಡಬೇಕು.
ಡಿ ಸಿ ಆಫೀಸ್ ಆಗಬೇಕು, ಮತ್ತು ಇನ್ನೂರ ಐವತ್ತು ಬೆಡ್ಡಿಂದ ಐನೂರು ಬೆಡ್ ಆಗಬೇಕು, ಆಸ್ಪತ್ರೆ ಆಗಬೇಕು ಅಂತೆಲ್ಲ ಹೇಳಿದ್ದಾರೆ.